ಸೌಂದರ್ಯ, ಇವತ್ತಿನ ದಿನ ಎತ್ತಿನ ಗಾಡಿ ಓಟದ ಸ್ಪರ್ಧೆಯಲ್ಲಿ ನಮ್ಮ ಅರ್ಜುನ ಗೆದ್ದೇ ಗೆಲ್ತಾನಲ್ವೇನೆ?
ಏನ್ರಿ ಇದು ಇಷ್ಟೊಂದು ಅನುಮಾನ? ಗೆದ್ದೇ ಗೆಲ್ತಾನೆ. ಯಾಕಂದ್ರೆ ನಮ್ಮ ಅರ್ಜುನ್ಗೆ ಅಸಾಧ್ಯ ಅನ್ನೋ ಪದ ಹತ್ರನೂ ಸುಳಿಯಲ್ಲ ಕಣಿ.
ನಿಜ ಸೌಂದರ್ಯ, ಸಾಹಸ ಸಾಧನೆ ಅಂತಂದ್ರೆ ಅವನಿಗೆ ನೀರು ಕುಡ್ದಂತೆ. ಹಠ ಬಿಡದ ಹಠವಾದಿ ಕಣೆ ಅವನು.
ಏನ್ರಿ, ನಾನು ನಿಮ್ಮ ಹತ್ರ ಏನೋ ಒಂದು ಕೇಳಲ್ಲ?
ಕೇಳ್ತೀಯ? ಕೇಳೆ.
ಅದು ಅವನು ಪಂದ್ಯದಲ್ಲಿ ಗೆದ್ದು ಬಂಗಾರದ ಕಡಗನ ಕೈಯಲ್ಲಿ ಹಾಕೊಂಡು ಬರ್ಬೇಕಾದ್ರೆ ಹಾಗೆ ಕರ್ಕೊಂಡ್ ಬರ್ಬೇಡಿ, ಇಡೀ ಊರ್ ತುಂಬಾ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡ್ ಬರ್ಬೇಕು, ಸರಿನಾ?
ಖಂಡಿತವಾಗೂ ಮಾಡೋಣ ಕಣೆ. ಹೆಸರಿಗೆ ತಕ್ಕ ಸೌಂದರ್ಯ ನಿನ್ನದು.
ಹಾ,
ಈ ಗಂಡನಿಗೆ ತಕ್ಕ ಹೆಂಡತಿಯಾಗಿ, ಮೈದನರಿಗೆ ತಕ್ಕ ತಾಯಿಯಾಗಿ, ಈ ಅಣ್ಣನ ಅರಮನೆಯ ಸೌಭಾಗ್ಯ ಲಕ್ಷ್ಮಿ ಆಗಿರುವ ನಿನ್ನನ್ನ ಮಾತುಗಳಲ್ಲಿ ವರ್ಣಿಸಲು ಸಾಧ್ಯನೇ ಆಗ್ತಾ ಇಲ್ಲ ಕಣೆ.
ಆಹಾ, ಸಾಹೇಬ್ರು ಹೀಗೆ ಹೊಗಳ್ತಾ ಇರ್ತೀರೋ ಅಥವಾ ನಿಮ್ ಮುತ್ತುಗಾಗಿ ಕಾಯ್ತಿರೋ, ಈ ಕೆನ್ನೆಗೊಂದ್ ಮುತ್ತು ಕೊಡ್ತಿರೋ?
ಹಾಗೇನು ಬಾರೆ ಹತ್ತಿರ.
ಆಹಾ, ಆ.
ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಅನುರಾಗ ಚೆಲ್ಲಿದಳು ಹೃದಯಾನ ಗೆಲ್ಲಿದಳು, ಹರೆಯದ ಅರಮನೆ ಬಾಗಿಲ ತೆರೆಸಿದಳು, ಪ್ರೇಮದ ರಾಜ್ಯದ ಓಲಗ ನಡೆಸಿದಳು.
ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಹರೆಯದ ಅರಮನೆ ಬಾಗಿಲ ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು.
ದೇವಲೋಕದ ಮುಗಿಲಿಂದ ಕಾಲು ಜಾರಿದ ರತಿವಳು ನನ್ನವಳು ಕಾರಂಜಿ. ಪ್ರೇಮಲೋಕದ ಬನದಲ್ಲಿ ಗಿಣಿಯು ಸೋಕದ ಹಣ್ಣಿವಳು ನನ್ನವಳು ಅಪರಂಜಿ. ಕೋಟಿ ಕಣ್ಣನ್ನು ದಾಟಿ ನನ್ನ ಕಣ್ಣನ್ನೇ ಮೀಟಿ ನಿಂತ ರಥಾನ ಎಳೆದು ನನ್ನ ವ್ರತಾನ ಮುರಿದು ಒಲವಿನ ಹಾಲಲಿ ಚೆಲುವಿನ ಜೇನಲಿ ಬದುಕಿನ ಬಾಯಿಗೆ ಚುಂಬಿಸುತ್ತ ಅನುರಾಗ ಚೆಲ್ಲಿದಳು ಹೃದಯಾನ ಗಿಲ್ಲಿದಳು.
ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು,
ಹರೆಯದ ಅರಮನೆ ಬಾಗಿಲ ತೆರೆಸಿದಳು.
ಪ್ರೇಮದ ರಾಜ್ಯದ ಓಲಗ ನಡೆಸಿದನು. ಮಾಯ ಮಾಡಿ ಮನದಲ್ಲಿ ಪ್ರೇಮ ಶಾಸನವ ಕಡೆದವನು ನನ್ನವನು ಕಲೆಗಾರ. ನಾನು ನೀನು ಒಂದೆಂದು ಭಾವಲಿಪಿಯಲಿ ಬರೆದವನು ನನ್ನವನು ಮನಚೋರ. ನಾನು ಹೂ ಬಿಟ್ಟ ಮಳ್ಳಿ, ಇವನ ಮೈಯಲ್ಲಿ ಬಳ್ಳಿ, ಸುಗ್ಗಿ ಸುವಾಲೆಯಂತೆ ನಾವು ಒಂದಾದೆವಿಲ್ಲಿ. ಪದಗಳ ಪೋಣಿಸಿ ಸ್ವರಗಳ ಸೇರಿಸಿ ಪ್ರೇಮದ ರೂಪವ ತೋರಿಸುವ ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು. ಅನುರಾಗ ಚೆಲ್ಲಿದನು ಹೃದಯಾನ ಗೆಲ್ಲಿದನು, ಹರೆಯದ ಅರಮನೆ ಬಾಗಿಲ ತೆರೆಸಿದನು, ಪ್ರೇಮದ ರಾಜ್ಯದ ಓಲಗ ನಡೆಸಿದನು.